ಅಡ್ಡಾದಿಡ್ಡಿ ಕಾರು ಓಡಿಸಿ ಮಗುವಿನ ಪ್ರಾಣ ತೆಗೆದ ಯುವಕ. ಬೆಂಗಳೂರಿನ ಜೀವನ್ ಭೀಮನಗರ ಸಂಚಾರ ವ್ಯಾಪ್ತಿಯಲ್ಲಿ ಘಟನೆ. ಮುರುಗೇಶ್ ಪಾಳ್ಯದ ರಸ್ತೆಯೊಂದರಲ್ಲಿ ಆಟ ಆಡ್ತಾ ಇದ್ದ ಐದು ವರ್ಷದ ಮಗು. ಈ ವೇಳೆ ಅಡ್ಡಾದಿಡ್ಡಿ ಕಾರು ಓಡಿಸಿಕೊಂಡು ಬಂದ ದೇವರಾಜ್ ಎಂಬ ಯುವಕ ಮೊದಲು ಬೈಕ್ಗೆ ಡಿಕ್ಕಿ ಹೊಡೆದು ನಂತರ ಮಗು ಮೇಲೆ ಕಾರು ಹತ್ತಿಸಿದ್ದಾನೆ. ಇದರಿಂದ ಸ್ಥಳದಲ್ಲಿ ಮೃತಪಟ್ಟ ಐದು ವರ್ಷದ ಮಗು. ಸ್ಥಳಕ್ಕೆ ಜೀವನ್ ಭೀಮನಗರ ಸಂಚಾರ ಪೊಲೀಸರ ಭೇಟಿ ಪರಿಶೀಲನೆ. ಮುರುಗೇಶ್ ಪಾಳ್ಯದ ಕಾಳಪ್ಪ ಲೇಔಟ್ನಲ್ಲಿ ದುರ್ಘಟನೆ. ಮನೆ ಮುಂದೆ ಆಟ ಆಡ್ತಾ ಇದ್ದ ಐದು ವರ್ಷದ ಬಾಲಕ ಆರವ್. ಸದ್ಯ ಕಾರು ಚಾಲಕ ದೇವರಾಜ್ ಬಂಧಿಸಿರುವಂತಹ ಜೀವನ್ ಭೀಮಾನಗರ ಸಂಚಾರ ಪೊಲೀಸರು. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಅವ್ರಿಗೆ ಕೇಳೋಂಗಿಲ್ವ ಮೇಡಮ್ ರೈಟ್ಸ್?
ನಿಧಾನಕ್ಕೆ ಮೂವ್ ಮಾಡೋಣ, ನಿಧಾನಕ್ಕೆ ಮಾಡೋಣ.
ಹಲೋ ஆண்டா ஆ எல்லாமே இங்கே தானே இருக்குது. அவனை போலீஸ் பிடிச்சிட்டாங்க.
ಇಂದ ಅಲ್ಲಿವರೆಗೂ ಮೇಡಮ್.
அவங்க விட்டா கூட நாங்க விட்டுருக்கோம். அவங்க விட்டா கூட நாங்க விட்டுருக்கோம். அவன் போட்டோ அந்த ப- இவன் உள்ள இருக்காமா போலீஸ் ஸ்டேஷன்ல. அவங்க அப்பா அம்மா உட்காந்துக்கிறாங்க.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.